I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your
so ಮಸಾಲೆಯಲ್ಲಿ ಫಸ್ಟ್ ಒಂದು ಬೆಳ್ಳುಳ್ಳಿ, ಶುಂಠಿ ಮತ್ತು ಲವಂಗ, ಏಲಕ್ಕಿ, ಕರಿಮೆಣಸು ಇವೆಲ್ಲ ಮಸಾಲೆಗೆ ಬೇಕೇ ಬೇಕು. ಸೊ ಅದಾದಮೇಲೆ ಶೀರ್ವಾಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಟೊಮಾಟೊ. ಈ ಟೊಮೊಟೊ ನಾವು ಎಷ್ಟು ಚೆನ್ನಾಗಿ ಹಣ್ಣದಾಗಿರೋದು ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕೊಬ್ಬರಿ. ಈ ಹಸಿ ಕೊಬ್ಬರಿ ಏನಿರುತ್ತಲ್ವ, ಜಸ್ಟ್ ನಾವು ಕಾಯಿ ಒಡೆದು ಹಸಿ ಕೊಬ್ಬರಿ ತೆಗಿತೀವಲ್ವ, ಸೊ ಆ ರೀತಿಯಾಗಿರೋ ಕೊಬ್ಬರಿನ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಒಂದು ಕೊಬ್ಬರಿ ಪೂರ ತೊಗೊಂಡ್ರೆ ನೀವು 6ರಿಂದ 7 ಟೊಮಾಟೊ ತೊಗೋಬೇಕಾಗುತ್ತೆ. ಹಾಫ್ ಕೊಬ್ಬರಿ ತೊಗೊಂಡ್ರೆ ಒಂದು 4ರಿಂದ 5 ಇಲ್ಲ 3 4 ತೊಗೋಬೋದು. ಸೊ ನೆಕ್ಸ್ಟ್ ನಾನು ಚಿಕ್ಕ ಚಿಕ್ಕ ಟೊಮಾಟೊ ತೊಗೊಂಡಿದ್ದೆ. ಇದು ಸ್ವಲ್ಪ ಚೆನ್ನಾಗಿರುತ್ತೆ, ಹುಳಿ ಕೂಡ, ಸೊ ಹುಳಿಯಾಗಿ ಕೂಡ ಇರುತ್ತೆ. ಇದು ಶೀರ ಚೆನ್ನಾಗಿ ಬರುತ್ತೆ. ಸೊ ನಾನು ಚಿಕ್ಕದಿದೆ ಅಲ್ವಾ, ಒಂದು 8ರಿಂದ 10 ಟೊಮಾಟೊ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಟೊಮಾಟೊ ಮತ್ತು ಕೊಬ್ಬರಿ, ಆಮೇಲೆ ಇದೆಲ್ಲ ಮಸಾಲ ತೋರಿಸಿದ್ನಲ್ವ, ಅದನ್ನೆಲ್ಲ ನಾವು ಮಿಕ್ಸಿ ಹಾಕೋಬೇಕಾಗುತ್ತೆ. ಸೊ ನಿಮಗೆ ಬೇಕಂದರೆ ಬಿಸಿ ಕೂಡ ಮಾಡ್ಬೋದು, ಇಲ್ಲ ಅಂತ ಅಂದರೆ ಹಾಗೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ, because ಅದು ಮಿಕ್ಸಿ ಹಾಕಿದಾದಮೇಲೆ ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತೀನಿ. ಸೊ ನೋಡ್ಬೋದು, ಇದೆಲ್ಲ ನೀವು ಚೆನ್ನಾಗಿ ಹಾಕಿ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ.
ಸೊ ಈ ರೀತಿಯಾಗಿ ಬರುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಹಾಕಿಬಿಟ್ರು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಸಾವ್ಜಿ ಹೋಟೆಲಲ್ಲಿ ಅಥವಾ ಸಾವ್ಜಿ ಊಟದಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ, ಅವ್ರು ತುಂಬ ಎಣ್ಣೆ ಹಾಕ್ತಾರೆ, ಹಾಗೆ ತುಂಬ ಖಾರ ಕೂಡ ಇರುತ್ತೆ. ಅವ್ರದ್ದು ಬಾಜಿಯಲ್ಲೆಲ್ಲ ಏನಿರುತ್ತೆ ಅಂದರೆ ತುಂಬ ಆಯಿಲ್ ಆಯಿಲ್ ಮತ್ತು ರೆಡ್ ಕಲರ್ ಇರುತ್ತೆ. ಸೊ ನಾನು ನನ್ನ ಫ್ರೆಂಡ್ ಮನೆಗೆ ಹೋದಾಗ ಯಾವಾಗಲೂ ಅವರು ಕಂಬೈನ್ ಸ್ಟಡೀಲಿ ಅಂತ ಹೋಗ್ತಿದ್ವಿ. ಸೊ ಆ ಟೈಮಲ್ಲಿ ಅವ್ರ ಮನೇಲಿ ಊಟ ಮಾಡಿದಾಗ ಚಪಾತಿ ಎಲ್ಲ ರೊಟ್ಟಿ ಥರ ಇರುತ್ತೆ, ಅಂದರೆ ಒಂಚೂರು ಆಯಿಲ್ ಹಾಕಲ್ಲ ಅವರು ಚಪಾತಿಗೆಲ್ಲ. ಬಟ್ ಬಾಜಿ ಮತ್ತು ಪಲ್ಯಕ್ಕೆಲ್ಲ ತುಂಬ ಎಣ್ಣೆ ಮತ್ತು ಫುಲ್ ರೆಡ್ ಕಲರ್ ಇರುತ್ತೆ. ಆಮೇಲೆ ಅವ್ರದ್ದು ಮಸಾಲ ಸ್ಮೆಲ್ ಹಂಗೆ ತುಂಬ ಬರ್ತಿರುತ್ತೆ ಅಡುಗೆ ಮನೆಗೆ ಹೋದ್ರೇ. ಸೊ ಒಂಥರ ಫ್ಲೇವರ್ದೇ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅವ್ರ ಅಡುಗೆ ಎಲ್ಲ. ಈ ನಾನ್ ವೆಜ್ ಅಂತೂ ಕೇಳೋಕ್ಕೆ ಹೋಗಬೇಡಿ. ಸೊ ಈ ಬಿಸಿ ಎಣ್ಣೆ ಇರುತ್ತಲ್ವ, ಆ ಎಣ್ಣೆಯಲ್ಲೇ ನಾವು ಖಾರ ಪುಡಿ ಎಲ್ಲ ಹಾಕಿ, ಸೊ ಖಾರ ಪುಡಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ಕಲರಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕಾಗುತ್ತೆ. ಸೊ ಇದನ್ನು ಈ ಟೈಮಲ್ಲಿ ನಾವು ಗ್ಯಾಸಲ್ಲಿರೋ ಉರಿನ ಸ್ವಲ್ಪ ಕಡಿಮೆ ಇಡಬೇಕಾಗುತ್ತೆ. ಸೊ ಆಮೇಲೆ ಈ ರುಬ್ಬಿರೋ ಮಸಾಲೆ ಇದೆ ಅಲ್ವಾ, ಇದನ್ನೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಸಿಡಿದು ಬಿಡುತ್ತೆ. Because ಮೊದಲೇ ಇದು ಆಯಿಲೆಲ್ಲ ಕಾದ್ಬಿಟ್ಟಿರುತ್ತಲ್ವ, ಮತ್ತು ಮುಖಕ್ಕೆ ಕೈಗೆಲ್ಲ ಸಿಡಿದು ಬಿಡುತ್ತೆ.
ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching.
ನಿಧಾನಕ್ಕೆ ನಾವು ಸ್ಪೂನಲ್ಲೇ ಹಾಕೋಬೇಕಾಗುತ್ತೆ. ಸೊ ಇದನ್ನ ಹಾಕ್ಕೊಂಡ್ಬಿಟ್ಟು ಸ್ಲೋ ಫ್ಲೇಮಲ್ಲಿ ಅಥವಾ ಗ್ಯಾಸ್ ಬಿಟ್ಬಿಟ್ಟು ನಿಧಾನಕ್ಕೆ ಬಾಯ್ಲ್ ಮಾಡಬೇಕು. ನೀರು ಹಾಕಬಾರ್ದು ಈ ಟೈಮಲ್ಲಿ.